Gadag ಜಿಲ್ಲೆ ರೋಣಪಟ್ಟಣದ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳ ನೂರ ನಾಲ್ಕನೇ ವರ್ಷದ ರಥೋತ್ಸವ ಇಂದು ಜರುಗಲಿದೆ. ದಿನನಿತ್ಯವೂ ಬೆಳಗಿನ ಜಾವ ಹಾಗೂ ಸಾಯಂಕಾಲ ಸಾಪ್ತಾಹ ಸಾಯಂಕಾಲ ಏಳಕ್ಕೆ ಶ್ರೀ ಸಿದ್ಧಾರೂಢ ಮಹಿಳಾ ಭಜನಾ ಸಂಘದಿಂದ ಪೂಜೆ ನೆರವೇರೋದು. ಜಾತ್ರೆ ನಿಮಿತ್ತವಾಗಿ ಪ್ರತಿದಿನ ಸಂಜೆ ಏಳು ಮೂವತ್ತಕ್ಕೆ ಹೊನ್ನಿಗನೂರಿನ ಶಾಸ್ತ್ರಿಗಳಾದ ಶ್ರೀ ವಿರೂಪಾಕ್ಷ ಶಾಸ್ತ್ರಿಗಳು ಶ್ರೀ ನವಲ್ಗುಂದ ನಾಗಲಿಂಗ ಮಹಾಸ್ವಾಮಿಗಳ ಪುರಾಣ ಪ್ರವಚನ ನೆರವೇರುತ್ತೆ. ಮಧ್ಯಾಹ್ನ ಶ್ರೀಮಠದ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಯುತ್ತೆ. ಇನ್ನು ಶ್ರೀ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳ ಜನ್ಮದಿನೋತ್ಸವದ ಅಂಗವಾಗಿ ತೊಟ್ಟಿಲು ಕಾರ್ಯಕ್ರಮ ಹಾಗೂ ರೋಣ ಶಿವಪೇಟೆ ಮಹಿಳಾ ಮಂಡಲದ ತೊಟ್ಟಿಲು ಕಾರ್ಯಕ್ರಮ, ಅದೇ ರೀತಿ ಸುಮಂಗಲಿಯರಿಂದ ಉಡಿತುಂಬುವ ಕಾರ್ಯಕ್ರಮ ಮಾತೆಯರಿಂದ ಇಂದು ನೆರವೇರಲಿದೆ. ಅದೇ ರೀತಿ ಶ್ರೀ ಗುರು ಅಜಾತಲಿಂಗ ಮಹಾಸ್ವಾಮಿಗಳ ಪುರಾಣ ಮಂಗಲೋತ್ಸವ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀ ಗುರುಪಾದ್ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಹಾಗೂ ಶ್ರೀ ಪೂಜ್ಯ ವೀರೇಶ್ವರ ಮಹಾಸ್ವಾಮಿಗಳು, ಶ್ರೀ ಅಜಾತ ನಾಗಲಿಂಗ ಮಹಾಸ್ವಾಮಿಗಳು ನವಲ್ಗುಂದ ದಿವ್ಯ ಸಾನ್ನಿಧ್ಯ ವಹಿಸಿದ್ದು, ಉಭಯ ಶ್ರೀಗಳಿಂದ ಪುರಾಣ ಮಂಗಲ ಕಾರ್ಯಕ್ರಮವನ್ನು ನೆರವೇರಿಸಲಾಗುವುದು. ಅದೇ ರೀತಿ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀಮಠದಲ್ಲಿ ಕೌದಿ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಗುವುದು ಅಂತ ಶ್ರೀಮಠದವರು ತಿಳಿಸಿದ್ದಾರೆ. ಇನ್ನು ಎಲ್ಲ ಭಕ್ತರಿಗೂ ಇಂದು ಹೋಳಿಗೆ ಪ್ರಸಾದವನ್ನು ನೆರವೇರಿಸೋದಾಗಿ ಇವತ್ತಿನ ದಿವಸ ಎತ್ತಿನ ಬಂಡಿಯಲ್ಲಿ ಬೆಲ್ಲ ಹಾಗೂ ಬೇಳೆಯನ್ನು ಭಕ್ತರಿಗೆ ಅಡುಗೆ ತಯಾರು ಮಾಡಿಕೊಡಲು ಪೂಜಾ ನೆರವೇರಿಸಲಾಗುವುದು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲ ಕಾರ್ಯಕ್ರಮಗಳು ಲಕ್ಷ್ಮಣ್ ಕಮ್ಮಾರ ಅವರ ನೇತೃತ್ವದಲ್ಲಿ ನೆರವೇರುತ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಶೋಕ್ ನವಲ್ಗುಂದ, ಸಿದ್ದಣ್ಣ ಗುಳಗುಳಿ, ಶರಣಪ್ಪ ಡಂಬಳ, ಮುತ್ತಣ್ಣ ಗಡಗಿ, ಮಂಜು ಹಕಾರಿ, ಪರಸಪ್ಪ ಜಂಗಲಿ, ದಾನಪ್ಪ ಕಿರೇಸುರ, ಬಸವರಾಜ ಹೂಗಾರ ಹಾಗೂ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, N K S T V four, Ron.